ಚಲ್ ಮಾಡಿದೆ. ಏ ಗೋಡ, ಏ ಗೋಡ, ಅವ್ನು ಹೇಳ್ತಾ ಇಲ್ಲ ಮಲ್ಲೆ ಜಗಳ ತೆಗ್ದ ನಂಗೆ ಕೂಡ.
ಬರ್ರಿ ಯಾಕಡೆ ಕೊಡ
ಬಾ ಬಾ ಹೋಗ್ ಬಾಯ್, ಅಲ್ಲಿ ಬಾ, ಅವ್ನ್ ಗಾಡಿಗೆ ಹಬ್ಬ ಹೊಂಟ್ರ ನಾವು ಆಗ ಸುಟ್ಟೈತ್ಗ.
ಏನಣ್ಣ ಏನಣ್ಣ ಸಾಕ.
ಏನಲ್ಲ ಏನಲ್ಲ
ಏ ಸೊಗಸು, ಏ ಹಂಗ ಹಂಗ ಹೊಡಿದು. ಏ ಹೊಡಿಬೇಡ, ಏ ಹೊಡೆಯೋದಿಲ್ಲ ಹೊಡೆಯೋದಿಲ್ಲ, ಏ ಹಂಗ ಹೊಡೆಯೋದಿಲ್ಲ. ಏ ನನಗೂ ಹೊಡಿತಿರಲ್ಲ ಅವ್ರು. ಬಿಡು ಬಿಡು. ಏ ಅವ್ನು ಮಾತಾಡ ಸ್ವಲ್ಪ, ಮಾತಾಡೋದು ಬರ್ಲು. ಡ್ಯಾನ್ಸ್ ಬರ್ಲತ್ತ ಹೇಳಿ ಕಿಶಂದ್ರ ನೀವು ಟೆನ್ಷನ್ ತಗೋಬೇಡ್ರಿ. ಬರ್ಲಿಲ್ಲ ಅಂದ್ರೆ ಈ ಸಾಂಗೆ ನೋಡಿ ಕುಣಿರಿ. ಹಾ ಹಾಡ್ಕೊಡ.
ನೋಡಿ ಕುಣಿರಿ. ಹಾ
ಕೊಂಡೆತಾಳು ನೀ ಕೊಂಡೆತಾಳ ನನ್ನ ಕಾಲು ಉಳಿದಿಡಿ ಮುನ್ನತಾಳ
ಹಾ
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 ಸಿಗುತ್ತಾಳ ಸಿಗುತ್ತಾಳ ಟಿಂಕಿದ ದಿನ ದಿನಿ ಕೊಂಡೆತಾಳ ಯಾವ
ಹೊಟ್ಟೆ ಕುಲಿ ಹಾಡ್ ಜಿಗಿತಾಳತ್ತ.
ಇಡೀ ಮನಸ್ಸು.
ಏ ಹಾಡು ಹಾಡಿನೇ ಮಾಡು, ಹಾಡುವ.
Two three seven
ಏಯ್
ಆಯ್ ದೋಸ್ತರೇ, ನಿಮ್ಮ ಕುಮ್ಮೆ ಹೊಸ ಸಾಂಗ್ ಆಡ್ತ ನೋಡಿ ಇನ್ಸ್ಟಾಗ್ರಾಮಿಂದು.
ಅನ್ನಯ್ಯ ಪಾತೆಯೇ
ಅಪಾತಯ
ಅಪ್ಪತ್ತು ಕೆ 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 ನಾ. ಏ ನಾ ಫಸ್ಟ್ ಆಡ್ತೀನಿ ಕೇಳೆ. ಅನ್ನಯ್ಯ ಪಾತೆಯೇ
ಅನಾಪತಯ
ಅಪ್ಪತ್ತು ಕೆ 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 ನಾ ಅಪ್ಪ ಪಾತಿತೋ
ಅಪಾರತು
ಅಪ್ಪಾತಿ ತೂತ್ ಕೂತ್ ಕೂತ್ ಕೂತ್.
Cute cute cute.
ಹ್ಮ್
ಅಪಾತು
ಥೂ ಥೂ ಅಂದ್ರೆ ಯಾ ಯಾರ ಮಾರಿ ಉಗುಳಿ ಅಲ್ಲೇ.
ಕೂತ್ ಕೂ.
ತು ತು ತು
ಏ ಯಪ್ಪೋ ಎಡ್ಡಂದಿರು.
ಅವನು ಮತ್ತ ತೂ ಅಂತಾನಲ್ಲೇ. ಏ ಮಾರಿ ಉಗುಳತ್ತಿ ವರ್ಷೋಲೆ. ಆಯ್ತು ಪಾಚ ತೂ ತೂ ತೂ.
ಅಪ ತು ತು
ಅಬ್ಬಾ.
ಹ್ಮ್
ಹ್ಞೂ ಯಾಕಡೆ ಹಾಡ್ತಾನಲ್ಲೇ
ಅಕ್ಕಿ ಹೋತು.
ಹಾ ಕ್ಯೂ ಹೋದ ಇರ್ರ ಕೂಡ ಸೈಡ್ ಕೊಟ್ಟು ನೋಡು, ಸೈಡ್ ಬಿಟ್ಟು ನೋಡು, ಕುಮ್ಮೆನ ಕೂಗಲ ಮುಟ್ ನೋಡು.
ಹ್ಞೂ ಕೆರೆ ಬಿಟ್ಟು ಕೈ ಬಿಟ್ಟು ನೋಡು.
ಹಾ
ಬೋಸಡಿ ಮಗನೇ, ಕಣ್ಣ ಮೆಟ್ ನೋಡಿ ಹ್ಯಾಂಗ ನೋಡು ಕರ್ಗೆ.
ಕರ್ಕ ಬೆಳೆದಿಲ್ಲ ಅದಕ್ಕೆ ಹೋಗು ಪೆರಲ್ಲ
ಹೌದಪ್ಪ, ನೀನು ಬೆಳೆ ಬೆಳಕ್ಕೆ ಅದೋಗಿದಿ. ಹ್ಞೂ ಮತ್ತೆ
ಏನಲ್ಲಿ
ಆ ಕೊಡ್ತೀರ ಪಟನ ಯಾರು
ಯಾಕೆ ಪಡಾನ ಕೊಡ್ತಿ.
ಚಲೋ ಮಾಡು. ಏ ಗಾಡಿ ಚಲೋ ಮಾಡುವ. ಕೆಳಗ ಕೆಳಗ ರೇ. ಹಾ ಒತ್ತದು. ಹಾ ಹಾ ಬ್ಯಾಕ್ ಕೊಡು, ಬ್ಯಾಕ್ ಕೊಡು. ಬ್ಯಾಕ್ ಕೂತ್ ರೇಸ್ ಮಾಡ್ಲಿ, ಮ್ಯಾಕ್ ಕುಂದ್ರ, ಗಾಡಿ ಮ್ಯಾಕ್ ಕುಂದ್ರು. ಹಾ.
ನೋಡ, ಲಗ್ನ ಪಗ್ನ ಹೆಂಗ ಆತಿ ಇಲ್ಲ?
ಹ್ಞೂ ನಾಳೆ ನಾಳೆ ಸಾಂಬಾರು ಮಕ್ಕ
ಯಾವಾಗ ಆತಿ? ಯಾವಾಗ? ಸೋಮವಾರ.
ನನ್ನ ತಂಗಿ ಮಗಳು.
ಯಾರಕ್ಕೆ ಹುಡುಗಿಯಾರಲ್ಲೇ?
ಸಾಂಬಾರು.
ಏ ಕರೇಳು,
ಸರಿ ಅಣ್ಣ.
ಮತ್ ನಮ್ಗೆ ಹೇಳ್ತೆ ಲಗ್ನಕ್ಕ.
ಹಾಂ ಬಿಡು ಅಣ್ಣ. ಹಾಂ, ಸಿದ್ಧ ಬರ್ತಾರೆ.
ಯಾರು ಟೀಚರ್ ಬೈತಾರ?
ಸಿದ್ಧ ಬರ್ತಾರೆ.
ಏ ಇಟ್ಟು ಫುಲ್ ಒಯ್ದಾತ ಎಲ್ಲ ಸಾಕ್ ಬಿಡು. ಗೋಡ ಹೆಂಗ ಲಗ್ನ ಆತಿಲ್ಲ ಹೇಳಿ ಕುಮ್ಯಾ.
ಅಣ್ಣ ಅಣ್ಣ ಹ್ಞೂ
ಹಾ ಹಣಮೆ ಹೆಂಗ ಅದು ಅವ ಹೋಯ್ತ ನನ್ ಬಂದು ಹೊತ್ಕೋ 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 ಕಟ್ ಮಾಡು.
ಒನ್ ಟೂ ತ್ರೀ ಸೆವೆನ್.
ಏಯ್ ರೊಕ್ಕ ರೊಕ್ಕ ಸಾಂಗಾಡು.
ರೊಕ್ಕ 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 ಎಷ್ಟು ಬೇಕಡೆ ರೊಕ್ಕ ಚಿಂತೆ ಸಟ್ಟ ರೊಕ್ಕ ರೊಕ್ಕ.
ಹ್ಮ್ ಆ ನಮ್ಮನೆ ಹಾಕೊಡೋದು ಮತ್ತ ಹಣ್ಮೇನ್ ಬಲ್ಲಿ ರೊಕ್ಕ ಬಳವ ಹೊಡಿ ಡೈಲಾಗ್ ನೀ.
ಡೇಟ್ ಮಾಡಿದ ರೊಕ್ಕ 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 ಎಷ್ಟು ಬೇಕಡೆ ರೊಕ್ಕ
ಹಾ ಹಾ
ಎಷ್ಟು ಮನೆ ರೊಕ್ಕ ರೊಕ್ಕ ಎಷ್ಟು ಮನೆ ಐವತ್ತು ಕೊಡೋದಿಲ್ಲ ರೊಕ್ಕ ರೊಕ್ಕ
ಹಾ ಹ್ಞೂ ಮತ್ತ
ಏನ ಮತ್ತೆ ಸಂಟ ಏನು
ಏನು ಕೂಡ ಹೊರ ಬಂದಿಲ್ಲ ಕೂಡ? ಏ ಎದಕ್ ಬಂದ್ಯೋ? ಎದಕ್ ಬಂದಿ ನೀರಿಗೆ? ಮತ್ತ ಒಟ್ಟು ನೀರೇ ನೀರ್ ಸಾಲೆ ನೀರೆಲ್ಲ ತುಂಬ್ಕೊಂಡ್ ಹೋದ್ರೆ ಹೆಂಗಲೇ ನೀ? ಹಾ ಏ ಸಾಲೆ ನೀರ್ ಯಾಕೆ ತುಂಬ್ಕೋತಿಲೆ ಕುಮ್ಮೆ? ಏ ಸಾಲೆ ನೀರ್ ಯಾಕೆ ತುಂಬ್ಕೋತಿಲೆ?
ನೀರೇ ಬರಗ ನೀರಿಲ್ಲ.
ಹಾ ಬೈತಾರ ಅಲ್ಲಿ ಊರನ ಅಧ್ಯಕ್ಷರು.
ನೀರೇ ಬರಗ ನೀರಿಲ್ಲ. ಆ ನೀರು
ನೀ ಮನೆ ಮುಂದೆ ನಳ ಹಾಕ್ಸಿಲ್ಲ ನಮಗನ?
ಇಲ್ಲ.
ಹಾ ಬಂದ್ ಮಾಡು ಬಂದ್ ಮಾಡೋದು ನಳ ಬಂದ್ ಮಾಡೋದು.
ಬರಲಿ ಬರಬಲ್ಲಿ.
ಹ್ಞೂ ಬಾ.
ನಮ್ಮ ಕುಮಾರ ಒಂದು ಜರ್ಕೊಂಡು ಆಡ್ತಾನ್ರಿ.
ಹಾಂ ಹಾಂ ಸೌಂಡ್ ಕಮ್ಮಿ ಹಾಂ.
ಸ್ವರ್ಗ ಬಿಡು. ಅಪ್ಪಣ
ಹ್ಞೂ ಬಾ ಬಾ ಬಾ, ಹಿಂಗೆ ಜರ್ಕೋತ ಬಾ ಕೂಡ.
ಬಡ ಎರಡು ಹೆಸರು ಕೊಡು.
ಹಾಂ ಬಾ. ಹ್ಞೂ
ಅಲ್ಲ.
ಬಾ ಬಾ.
ಎರಡು three action.
One two three action. One two three action.
ಬರ್ತಾ
ಹ್ಞೂ ಬಾ ನಂಗಾರೆ ಇಲ್ತಾನ ಬಾ.
ಅವಶ್ಯ ನೋಡಿ.
ಟೈಮ್ ಐದು ಐದು.
ಪಕ್ಕ ನೋಡುವ.
ಹ್ಞೂ ಎಂಟು.
ಎಂಟೂವರೆ ಎಂಟೂವರೆ.
ಸರ್ಕಾರದ ಇಡ
ಹ್ಞೂ ಹ್ಞೂ ಹ್ಞೂ.
ನೀವು ಬಿಟ್ಟಿದ್ದಾರ ಸ್ವಾಮಿ.